ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರೊಬ್ಬರು ಒಂದು ಅದ್ಭುತವಾದಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಕಳೆದ ಕೆಲವು ದಿನಗಳಿಂದ ನಾವು ಬಾಂಗ್ಲಾದೇಶದ ಪತ್ರಕರ್ತ SalahUddinShoaibChowdhuri ಎತ್ತಿರುವಂಥ ಪ್ರಶ್ನೆಗಳ ಕುರಿತಾಗಿ ವಿಶ್ಲೇಷಣೆಯನ್ನು ಮಾಡಿ ಸಂಚಿಕೆಗಳನ್ನು ಮಾಡಿದ್ದೇವೆ. ವಿಶೇಷವಾಗಿ ರಾಹುಲ್ ಗಾಂಧಿಯವರ ಕುಟುಂಬದ ಬಗ್ಗೆ, ಅವರ ಹಿನ್ನೆಲೆಯ ಬಗ್ಗೆ, ಅವರ ರಹಸ್ಯ ವಿದೇಶಿ ಪ್ರವಾಸಗಳ ಬಗ್ಗೆ, ಅವರ ದಾಂಪತ್ಯ ಜೀವನದ ಬಗ್ಗೆ ಎಲ್ಲದರ ಕುರಿತಾಗಿ ನಾವು ವಿಶ್ಲೇಷಣಾತ್ಮಕವಾದಂಥ ಮತ್ತು ತನಿಖಾ ವರದಿಯ ಒಳಹು ಹೊಳಹುಗಳೇನಿದಾವೋ ಅದನ್ನು ಇಟ್ಟುಕೊಂಡು ಸಂಚಿಕೆಗಳನ್ನು ಮಾಡಿದ್ದೇವೆ. ಒಳಪದರಗಳನ್ನು ಹೇಳುವ ಪ್ರಯತ್ನವನ್ನು ಮಾಡಿದ್ದೇವೆ. ಒಬ್ಬ ಪ್ರಶ್ನೆಯನ್ನು ಕೇಳ್ತಾರೆ, ಸಲಾಹುದ್ದೀನ್ ಚೌಧರಿಗೆ ಏನಾಗಬೇಕ್ರಿ, ಅವ್ರು ಯಾಕೆ ರಾಹುಲ್ ಗಾಂಧಿ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಿದ್ದಾರೆ, ಪದೇ ಪದೇ ಅವ್ರ ಬಗ್ಗೆನೇ ಯಾಕೆ ಮಾತಾಡ್ತಾರೆ? ಬಹಳ ಒಳ್ಳೆಯ ಪ್ರಶ್ನೆ ಇದು. ನೋಡಿ, ಒಬ್ಬ ಪತ್ರಕರ್ತನಿಗೆ, ನಿಜವಾದ ಪತ್ರಕರ್ತ ಆದವನಿಗೆ ಯಾವುದೇ ಒಂದು ವ್ಯಾಪ್ತಿ ಅಂತ ಇರುವುದಿಲ್ಲ. ಯಾವುದು ಜೀವನಾಸಕ್ತಿಯನ್ನು ಹೊಂದಿದೆಯೋ, ಯಾವುದು ಸಾರ್ವಜನಿಕ ಹಿತಾಸಕ್ತಿಯನ್ನು ಹೊಂದಿದೆಯೋ, ಯಾವುದು ರಾಷ್ಟ್ರ ಹಿತದಲ್ಲಿದೆಯೋ, ಯಾವುದು ರಾಷ್ಟ್ರಕ್ಕೆ ಗಂಡಾಂತರಕಾರಿಯಾಗಿದೆಯೋ, ಅದು ಜಗತ್ತಿನ ಯಾವುದೇ ಭಾಗದಲ್ಲಿರಲಿ, ಅದರ ಕುರಿತಾಗಿ ಆತ ವರದಿಯನ್ನು ಮಾಡಬೇಕು, ಅದರ ಕುರಿತಾಗಿ ಆತ ತನಿಖಾ ವರದಿಗಳನ್ನು ಪ್ರಕಟಿಸಬೇಕು ಮತ್ತು ಆ ಧಾರ್ಷ್ಟ್ಯವನ್ನು ತೋರಿಸಬೇಕು. ನಾವು ನಮ್ಮ ಚಾನಲ್ನಲ್ಲಿ ಕೇವಲ ಭಾರತದ ಬಗ್ಗೆ ಮಾತಾಡೋದಿಲ್ಲ, ಪಾಕಿಸ್ತಾನದಲ್ಲಿ ನಡೆಯುವ ವಿದ್ಯಮಾನಗಳ ಬಗ್ಗೆ ಮಾತಾಡ್ತೀವಿ, ಅಲ್ಲಿಯ ಸುಪ್ರೀಂ ಕೋರ್ಟ್ ಮೇಲೆ ನಡೆಯುವಂಥ ದಾಳಿಯ ಬಗ್ಗೆ ಮಾತಾಡ್ತೀವಿ, ಅಲ್ಲಿಯ ಸುಪ್ರೀಂ ಕೋರ್ಟ್ ಜಡ್ಜ್ನ ಅಪಾಯಿಂಟ್ಮೆಂಟ್ ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಆಯಿತು ಅಂತ ಮಾತಾಡ್ತೀವಿ, ಆಗಿರುವ ಜಡ್ಜ್ನ ಚಾರಿತ್ರ್ಯವೇನು ಅಂತ ಮಾತಾಡ್ತೀವಿ. ಹಾಗಾದರೆ ಮಾತಾಡಬೇಕಾದ ಅಗತ್ಯ ಇಲ್ಲ, ಕೇವಲ ನಮ್ಮ ಭಾರತಕ್ಕೆ ಮಾತ್ರ ಸೀಮಿತಗೊಳಿಸ್ಕೋಬೇಕು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದರೆ ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತಗೊಳಿಸ್ಕೋಬೇಕು, ಆ ರೀತಿ ಮಾತಾಡಬೇಕಾಗತ್ತೆ. ಹಾಗಲ್ಲ ಅದು. ರಾಹುಲ್ ಗಾಂಧಿ ವೈಶ್ವಿಕ ಮಟ್ಟದಲ್ಲಿ ಚರ್ಚೆ ಆಗಬೇಕಾದಂಥ ವ್ಯಕ್ತಿ, ಗಾಂಧಿ ಕುಟುಂಬ. ಆತನ ನಡೆ, ಆತನ ನುಡಿ ಕೇವಲ ಭಾರತಕ್ಕೆ ಮಾತ್ರ ಸೀಮಿತ ಆಗುವುದಿಲ್ಲ, ಅದು ಬಾಂಗ್ಲಾ ಬಾಂಗ್ಲಾದೇಶದ ಮೇಲೂ ಪರಿಣಾಮ ಬೀರುತ್ತೆ, ಈ ಕಡೆ ಪಾಕಿಸ್ತಾನದ ಮೇಲೆಯೂ ಪರಿಣಾಮ ಬೀರುತ್ತೆ. ರಾಹುಲ್ ಗಾಂಧಿ ಗೆಲ್ಲಲಿ ಅಂಥೇಳಿ ಪಾಕಿಸ್ತಾನದ ಸಂಸತ್ ಸದಸ್ಯನೊಬ್ಬ ಯಾಕೆ ರೀಟ್ವೀಟ್ ಮಾಡ್ತಾನೆ? ರಾಹುಲ್ ಗಾಂಧಿಗೆ ಪಾಕಿಸ್ತಾನದ ಎಂಬಸಿ ಮಾವಿನ ಹಣ್ಣುಗಳನ್ನು ಯಾಕೆ ಕಳಿಸತ್ತೆ? ಅಮೆರಿಕನ್ ಎಂಬಸಿಯವರು, ರಾಜತಾಂತ್ರಿಕರು ಕಾಶ್ಮೀರಕ್ಕೆ ಹೋಗಿ ವಿರೋಧ ಪಕ್ಷದಲ್ಲಿರುವಂಥ ನ್ಯಾಷನಲ್ ಕಾನ್ಫರೆನ್ಸ್ನ ಫರೂಕ್ ಅಬ್ದುಲ್ಲಾ ಅವರನ್ನ ಯಾಕೆ ಭೇಟಿ ಆಗ್ತಾರೆ?
ಇದೆಲ್ಲವೂ ನಮ್ಮ ಮತ್ತು ಪಕ್ಕದ ದೇಶಗಳಿಗೆ ಸಂಬಂಧಪಟ್ಟ ವಿಚಾರಗಳಾಗಿರುವುದರಿಂದ ಅದರ ನೇರ ಪರಿಣಾಮ ನಮ್ಮ ಮೇಲೆ ಕೂಡ ಆಗುವುದರಿಂದಾಗಿ ಎತ್ತುವಂಥ ವಿಚಾರಗಳು. ಪಕ್ಕದ ಮನೆಗೆ ಬೆಂಕಿ ಬಿದ್ದಿದೆ ಅಂದ ತಕ್ಷಣ ನಾವು ಸುಮ್ಮನೆ ಕುತ್ಕೊಳ್ಳಿಕ್ಕಾಗಲ್ಲ. ಬೆಂಕಿ ದಾವಾನಲದ ಹಾಗೆ ನನ್ನ ಮನೆಯನ್ನು ಅಡರಿಕೊಂಡು ಬಿಡಬಹುದು, ನಮ್ಮನ್ನು ನುಂಗಿ ನೀರು ಕುಡಿಯಬಹುದು. ಆದ್ದರಿಂದ ಯಾವುದೇ ಒಂದು ವ್ಯಾಪ್ತಿಗೆ ಒಬ್ಬ ವ್ಯಕ್ತಿಯನ್ನು, ಆತನ ತನಿಖೆಯನ್ನು, ಆತನ ವರದಿಯನ್ನು ನಾವು ಸೀಮಿತಗೊಳಿಸಗೊಳಿಸಬಾರದು. ಹೀಗಾಗಿ ನಾವು ಇದರ ಕುರಿತಾಗಿ ಪದೇ ಪದೇ ಈ ಸಲಾಹುದ್ದೀನ್ ಕೊಟ್ಟಿರುವಂಥ ಮಾಹಿತಿಗಳನ್ನು ತಮ್ಮೆದುರಿಗೆ ಹರಡಿಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇದರಲ್ಲಿ ವೈಯಕ್ತಿಕ ಈರ್ಷೆಯಾಗಲಿ ದ್ವೇಷವಾಗಲಿ ಯಾವುದೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಈ ದೇಶದ ಹಿತದ ದೃಷ್ಟಿಯಿಂದ ಯಾವುದೇ ರಾಜಕಾರಣಿ ಕೆಲಸ ಮಾಡಿದರೂ ಆತನ ಬಗ್ಗೆ ನಮ್ಮ ಪ್ರಶಂಸೆ ಇದ್ದೇ ಇರುತ್ತೆ. ಆತ ರಾಷ್ಟ್ರ ವಿನಾಶಕಾರಿ ಆಲೋಚನೆಯನ್ನು ಮಾಡಿದಾಗ, ಆತ ರಹಸ್ಯವಾಗಿ ನಮ್ಮ ದೇಶದ ವಿರುದ್ಧ ಷಡ್ಯಂತ್ರ ಮಾಡುವ ಪ್ರಯತ್ನ ಮಾಡಿದಾಗ ನಾವು ಸುಮ್ಮನೆ ಕುತ್ಕೊಳ್ಳಿಕ್ಕಂತೂ ಸಾಧ್ಯವಿಲ್ಲ. ತಟಸ್ಥ ಧೋರಣೆ ಅಂತೂ ದೂರದ ಮಾತು. ಈಗ ಸಲಾಹುದ್ದೀನ್ ಚೌಧರಿ ಕೇಳಿರುವಂಥ ಕೆಲವು ಪ್ರಶ್ನೆಗಳನ್ನು ಮತ್ತೆ ತಮ್ಮೆದುರಿಗೆ ಹೇಳ್ತೀನಿ. ಯಾವ ಸುಕನ್ಯಾದೇವಿ ಅನ್ನುವಂಥ ರಾಹುಲ್ ಗಾಂಧಿಯನ್ನು ಇನ್ನಿಷ್ಟು ಇನ್ನಿಲ್ಲದ ಹಾಗೆ ಇಷ್ಟಪಡ್ತಾ ಇರುವಂಥ ಯುವತಿ, ಇಪ್ಪತ್ನಾಲ್ಕು ವರ್ಷದ ಯುವತಿ, ಅಮೇಠಿಯ ಯುವತಿ, ಎರಡು ವರ್ಷಗಳಿಂದ ನಿರಂತರವಾಗಿ ರಾಹುಲ್ ಗಾಂಧಿಯನ್ನು ಹೇಗಾದರೂ ಮಾಡಿ ಒಂದು ಸಲ ನೋಡಬೇಕು, he is my idol ಅಂತೇಳಿ ಪರಿಭಾವಿಸಿದಂಥ ಒಬ್ಬ ಯುವತಿ. ಆಕೆ ಯುವತಿಯ ಭೇಟಿ, ಅದಾದ ಮೇಲೆ ನಡೆದ ಅತ್ಯಾಚಾರ, ಅದಾದ ಮೇಲೆ ಆಕೆಯ ಕಣ್ಮರೆ, ಇದ್ರ ಕುರಿತಾಗಿ ನಾವು ಈಗಾಗಲೇ ವಿಡಿಯೋ ಮಾಡಿದ್ದೇವೆ. ಆದರೆ ಇದ್ರ ಬಗ್ಗೆ ಗೊತ್ತಿರಲಾರ್ದವ್ರು ಕೇವಲ ಒಂದು ಮೂವತ್ತು ಸೆಕೆಂಡ್ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ನಡೆದಿರುವ ಘಟನೆ ಡಿಸೆಂಬರ್ ಮೂರು ಎರಡು ಸಾವಿರದ ಆರನೇ ತಾರೀಕು ಅಮೇಠಿಯ ವಿ ಐ ಪಿ ಗೆಸ್ಟ್ ಹೌಸಿನಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ನಡೆದಂಥ ಪ್ರಕರಣ ಇದು. ಡಿಸೆಂಬರ್ ಮೂರು ಎರಡು ಸಾವಿರದ ಆರು. ಪ್ರತಿಯೊಂದನ್ನು ನೀವು ಟಿಪ್ಪಣಿ ಮಾಡಿ ಇಟ್ಕೋಬಹುದು, ನಿಮಗೆ ಮಾಹಿತಿ ಇದು ಲಭ್ಯ ಇದೆ ಎಲ್ಲ ಕಡೆ. ಅಲ್ಲಿಗೆ ಏಳು ಜನ ಆ ಗೆಸ್ಟ್ ಹೌಸಲ್ಲಿ ಇರ್ತಾರೆ. ಮೂರು ಜನ ಬ್ರಿಟಿಷರು, ಇಬ್ಬರು ಇವರದೇ ಇಟಲಿಯವರು, ಒಬ್ಬ ಅನಾಮಧೇಯ ವ್ಯಕ್ತಿ, ಜೊತೆಗೆ ರಾಹುಲ್ ಗಾಂಧಿ. ಏಳು ಜನ, ಮೂವರು ಬ್ರಿಟಿಷರು, ಎರಡು ಇಟಾಲಿಯನ್ಸ್, ಒಬ್ಬ ಅನಾಮಧೇಯ, ಇನ್ನೊಂದು ರಾಹುಲ್ ಗಾಂಧಿ. ಈ ಥರನ ಭೇಟಿ ಆಗಲಿಕ್ಕೆ ಬರ್ತಾರೆ. ಸ್ವತಃ ಸುಕನ್ಯಾದೇವಿ ಎರಡು ಗಂಟೆಯಿಂದ ಕಾಯ್ತಾ ಇರ್ತಾರೆ. ಭದ್ರತಾ ಸಿಬ್ಬಂದಿ ಒಪ್ಪಿಗೆ ಕೊಡೋದಿಲ್ಲ, ಇಲ್ಲ ಅವರು ಪ ಪರ್ಸ್ನಲ್ ಪ ಇದರಲ್ಲಿದ್ದಾರೆ, ಪಾರ್ಟಿನಲ್ಲಿದ್ದಾರೆ, ಈ ಸಂದರ್ಭದಲ್ಲಿ ಅವ್ರು ಭೇಟಿ ಆಗೋದು ಸೂಕ್ತ ಅಲ್ಲ ಅಂತ ಭದ್ರತಾ ಸಿಬ್ಬಂದಿ ಅವರು ಹೇಳ್ತಾರೆ. ಇಲ್ಲ ಇಲ್ಲ, ನಾನು ಒಂದು ಸಲ ಆದರೂ ಅವ್ರನ್ನ ನೋಡಲೇಬೇಕು ಅಂತ ಆ ಯುವತಿ ಹಠ ಮಾಡ್ತಾರೆ ಸುಕನ್ಯಾದೇವಿ. ಸುಕನ್ಯಾದೇವಿ ಸ್ವತಃ ಕಾಂಗ್ರೆಸ್ನ ಕಾರ್ಯಕರ್ತರ ಅಂತ ಬರ ಬಲರಾಮ್ ಸಿಂಗ್ ಮತ್ತು ಸುಮಿತ್ರಾ ದೇವಿಯವರ ಪುತ್ರಿ ಈಕೆ. ಪಾಪ ಕೆಳಮಧ್ಯಮ ವರ್ಗದ ಕುಟುಂಬದವರು. ಒಳಗಡೆ ಇಲ್ಲ, ಅವ್ರನ್ನ ಬಿಡ್ಲಿಕ್ಕಾಗೋದು, ಒಳಗಡೆ ಪಾನಗೋಷ್ಠಿ ನಡೀತಾ ಇರುತ್ತೆ. ಈತನ ಮಿತ್ರರಿಗೆಲ್ಲ ಈತ ಆತಿಥ್ಯವನ್ನು ಕೊಡ್ತಾ ಇರ್ತಾರೆ ಅವರು ರಾಹುಲ್ ಗಾಂಧಿ ಈ ನಿರ್ಜನವಾದಂಥ ಗೆಸ್ಟ್ ಹೌಸ್ನಲ್ಲಿ. ಕೊನೆಗೆ ಈಕೆ ಹಠ ಮಾಡಿದ್ರಿಂದ ಒಬ್ಬರೇ ಒಬ್ಬರು ಒಳಗಡೆ ಹೋಗಬಹುದು ಅಂತ ಅನುಮತಿಯನ್ನು ಕೊಡ್ತಾರೆ ಭದ್ರತಾ ಸಿಬ್ಬಂದಿಯವರು. ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ ತಕ್ಷಣ ಸುಕನ್ಯಾ ದೇವಿಗೆ ಭಾಳ ಮುಜುಗರ ಆಗುತ್ತೆ. ವಾತಾವರಣ ಆ ರೀತಿ ಇರುತ್ತೆ. ಎಲ್ಲರೂ ಮದ್ಯಪಾನ ಸೇವನೆ ಮಾಡ್ತಾ ಇರ್ತಾರೆ, ಪಾನಮತ್ತರಾಗಿರ್ತಾರೆ, ಅವರ ನಡವಳಿಕೆ ಚಿತ್ರ ವಿಚಿತ್ರವಾಗಿರುತ್ತೆ. ಭಾರತೀಯ ಯುವತಿಗೆ ಈ ರೀತಿಯಾದಂಥ ಸಂದರ್ಭಗಳಿದಾವಲ್ಲ, ಸ್ವಾಭಾವಿಕವಾಗಿ ಎಂಥವರೇ ಆದರೂ ಅವರು ಮುಜುಗರ ಆಗತ್ತೆ, ಭಯ ಆಗತ್ತೆ, ಆತಂಕ ಉಂಟಾಗತ್ತೆ. ಸುಕನ್ಯಾದೇವಿಗೂ ಅದೇ ರೀತಿಯ ವಾತಾವರಣ ಆಗತ್ತೆ. ಆಕೆ ವಾಪಸ್ ಹೊರಡುವಂಥ ಪ್ರಯತ್ನವನ್ನು ಮಾಡ್ತಾರೆ. RahulGandhi ಮತ್ತು ಅವರ ಮಿತ್ರರು ಆಕೆ ಹೋಗಲಿಕ್ಕೆ ಬಿಡೋದಿಲ್ಲ, ಕೂಡಿಸ್ಕೋತಾರೆ. ನೀನು ಪಾನ ಸೇವನೆ ಮಾಡು ಅಂತ ಕೇಳ್ತಾರೆ, ಮದ್ಯಪಾನ ಆಕೆ ಆಗೋದಿಲ್ಲ ಅಂತ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ, ಬಿಡೋದಿಲ್ಲ. ಅದಾದಮೇಲೆ ಅತ್ಯಾಚಾರ ನಡೆಯುತ್ತೆ. ಅತ್ಯಾಚಾರ ಆದಮೇಲೆ ಆಕೆ ಆಕೆ ಕೈಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಯಾರಿದ್ರಿಗೂ ಸುದ್ದಿ ಹೇಳಬೇಡ, ನೀನು ಏನಾದ್ರು ಹೇಳಿದರೆ ನಿನ್ನ ಕೊಲ್ ನಿನ್ನ ಇಡೀ ಕುಟುಂಬ ಇರಲಾರ್ದ ಹಾಗೆ ಮಾಡ್ತೀವಿ ಅಂತ ಧಮಕಿ ಹಾಕಲಾಗತ್ತೆ. ಅದಾದಮೇಲೆ ಆಕೆಯ ತಂದೆ ತಾಯಿ ಹೋಗಿ SoniaGandhi ಅವರು ಕಾಲು ಹಿಡಿತಾರೆ, ನಮ್ಗೆ ಈ ರೀತಿ ಮೋಸ ಮಾಡಿಬಿಟ್ಟಿದ್ದಾರೆ, ಇವ್ರು ಏನು ಮಾಡೋದು ಅಂತ. ಆಕೆ ಹೇಳ್ತಾರೆ, ಇದನ್ನೆಲ್ಲಿ ಹೊರಗಡೆ ಸುದ್ದಿ ಮಾಡಬೇಡ ಅಂತ ಹೇಳ್ತಾರೆ. ಆದರೂ ಆತ ನ್ಯಾಯವನ್ನು ಪಡೆಯುವ ಪ್ರಯತ್ನ ಮಾಡ್ತಾರೆ. ಪ್ರಯತ್ನ ಮಾಡಿದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಇದರ ಕುರಿತಾಗಿ ಇಬ್ಬರು ಛಾಯಾಗ್ರಾಹಕರು ಇದರ ಬಗ್ಗೆ ರೆಕಾರ್ಡಿಂಗ್ ಮಾಡ್ಕೊಂಡಿರ್ತಾರೆ. ಅವರೂ ನಾಪತ್ತೆ ಆಗ್ತಾರೆ. ಜೊತೆಗೆ ಈ ಕುಟುಂಬ ಯಾವ ಹಳ್ಳಿಯಲ್ಲಿತ್ತಲ್ಲ ಇದು, ಅದು ಅಮೇಠಿಯ ಪಕ್ಕದಲ್ಲಿದ್ದಂಥವ್ರು ಹೊರವಲಯದಲ್ಲಿ, ಅವ್ರ ಕುಟುಂಬ ಕೂಡ ನಾಪತ್ತೆ ಆಗುತ್ತೆ. ಪತ್ರಕರ್ತರು ಯಾವಾಗ ದೊಡ್ಡ ಸುದ್ದಿ ಆಗುತ್ತೋ ಇವ್ರನ್ನ ಹುಡ್ಕೊಂಡು ಹೋಗಲಾಗ ಹೋಗ್ತಾರೆ. ಹೋದಾಗ ಅವ್ರ ಮನೆಗೆ ಬೀಗ ಜಡಿದಿರಲಾಗತ್ತೆ. ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಯಾರಿಗೂ ಗೊತ್ತಿರೋದಿಲ್ಲ. ಹೀಗಿದ್ದಾಗ ಇದ್ರ ಕುರಿತು ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗತ್ತೆ. ಮುಂದೆ ಗಾಂಧಿ ಪರಿವಾರದ ಕುರಿತು ಮಾತನಾಡಲಾರದಂಥ ಸ್ಥಿತಿ ಇರುವಂಥ ಎರಡು ಸಾವಿರದ ಆರರ ಪ್ರಸಂಗ ಅದು. ಇವತ್ತು ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಏನು ಬೇಕಾದರೂ ಮಾತಾಡಿದರೂ ದಕ್ಕಿಸ್ಕೋಬಹುದು ಅನ್ನುವಂಥ ಸ್ವಾತಂತ್ರ್ಯ ನಮಗೆ ಲಭ್ಯ ಆಗಿದೆ. ಅವತ್ತಿನ ದಿವಸ ಭಾರಿ ಕಷ್ಟದಲ್ಲಿತ್ತು. ಯಾರಾದರೂ ಮಾತಾಡಿದರೆ ನಾಳೆ ಏನು ಸಮಸ್ಯೆ ಉಂಟಾಗಬಹುದು ಗಾಂಧಿ ಪರಿವಾರದ ಬಗ್ಗೆ ಅನ್ನುವಂಥ ಮನಸ್ಥಿತಿಯಲ್ಲಿದ್ದರು ಜನ. ಹದಿನೆಂಟು ವರ್ಷದ ಹಿಂದೆ ಹೋಗಿ ಆವಾಗ ಇದ್ದಂಥ ಭಾರತದ ಪರಿಸ್ಥಿತಿ, ಆವಾಗ ಇದ್ದಂಥ ಸ್ವಾತಂತ್ರ್ಯ ಮತ್ತು ಅವತ್ತು ಇದ್ದಂಥ ಕಟ್ಟಳೆಗಳನ್ನು ಗಮನಿಸ್ತಾ ಬನ್ನಿ. ಆವಾಗ ಯಾವುದೇ ಸೋಷಿಯಲ್ ಮೀಡಿಯಾ ಇಷ್ಟು ಪ್ರಬಲವಾಗಿರಲಿಲ್ಲ ಮತ್ತು ಧ್ವನಿ ಎತ್ತುವಂಥ ಮನಸ್ಥಿತಿಯಲ್ಲಿ ಭಾರತೀಯ ಇರಲಿಲ್ಲ. Thanks to Narendra Modi ಎರಡು ಸಾವಿರದ ಹದಿನಾಲ್ಕರ ನಂತರ ಮತ್ತು ಸೋಷಿಯಲ್ ಮೀಡಿಯಾ ಫೈವ್ ಜಿ ಬಂದ ನಂತರ, four G three G to five G ಬಂದ ನಂತರ ಜನರಿಗೆ ಎಲ್ಲವೂ ಲಭ್ಯ ಆಗ್ತಾ ಇರುವಂಥ, ಅತಿ ಕಡಿಮೆ ದಲ್ಲ ದರದಲ್ಲಿ ಲಭ್ಯ ಆಗುವ ಡೇಟಾದಿಂದಾಗಿ, ಸಾಮಾಜಿಕ ಜಾಲತಾಣದಲ್ಲಿ ಆಗಿರುವ ಪರಿವರ್ತನೆಯಿಂದಾಗಿ ಎಲ್ಲವೂ ಎಲ್ಲರಿಗೂ ಗೊತ್ತಿರುವಂಥ ಸಂದರ್ಭ. ಈಗ ನಾನು ಹೇಳೋದೆಲ್ಲ ನಿಮ್ಗೆ ಗೊತ್ತಿರುವಂಥದ್ದೇ. ನಾನು ಏನು ಹೇಳ್ತೀನಿ ಅಂತ ಕೇಳಲಿಕ್ಕೆ ಮಾತ್ರ ನೀವು ಇರ್ತೀರಿ ವಿನ ನಿಮಗೇನು ಗೊತ್ತಿಲ್ಲ ಅನ್ನುವಂಥ ಧಾರ್ಷ್ಟ್ಯವನ್ನು ನಾನು ಮೆರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಇದನ್ನು ಕುರಿತು ಸುಪ್ರೀಂ ಕೋರ್ಟಿಗೆ ಕೇಸ್ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಯಾವತ್ತೂ ಕಾ ಭಾರತದ ಕಾನೂನಿನಲ್ಲಿ ಒಂದು ವ್ಯವಸ್ಥೆ ಇದೆ. ನೀವು ಯಾವುದೇ ಕೇಸ್ ಹಾಕಿದಾಗ ಅದಕ್ಕೆ ಸಂಬಂಧಪಟ್ಟಂಥ ಪ್ರಬಲವಾದಂಥ ದಾಖಲಾತಿಗಳನ್ನು ಇಡಬೇಕು. ಯಾವತ್ತೂ ಕೋರ್ಟ್ ನಡೆಯೋದು ಸಾಕ್ಷ್ಯಾಧಾರದ ಮೇಲೆ, ಭಾವನಾತ್ಮಕವಾಗಿ ನಡೆಯೋದಿಲ್ಲ.
ಕೇಸನ್ನು ಡಿಸ್ಮಿಸ್ ಮಾಡಲಾಗತ್ತೆ. ಯಾರು ಆ ಕೇಸ್ ಹಾಕಿರ್ತಾರೆ, ಸುಕನ್ಯಾದೇವಿ ಕಣ್ಮರೆಯಾಗಿದ್ದಾಳೆ, ಇದ್ರ ಕುರಿತು ತನಿಖೆ ಆಗಬೇಕು ಅಂತ ಕೇಸ್ ಹಾಕಿದಾಗ ಯಾರು ಕೇಸ್ ಹಾಕಿದಾನೋ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ, ಆತನಿಗೆ ದಂಡವನ್ನು ವಿಧಿಸಲಾಗತ್ತೆ. ಕೋರ್ಟಿಂದ ಏನೂ ತಪ್ಪಿಲ್ಲ. ಕೋರ್ಟು ಯಾವತ್ತೂ ಕಾನೂನಿನ ಪ್ರಕಾರ ಸಾಕ್ಷ್ಯಾಧಾರಗಳ ಮೂಲಕ ನಡೆಯುತ್ತೆ. ಆದರೆ ಭಾರತದ ಒಬ್ಬ ಪ್ರಜೆ ಮತ್ತು ಆತ ಆಕೆಯ ಕುಟುಂಬ ವರ್ಗ ಕಣ್ಮರೆಯಾದ ಸಂದರ್ಭದಲ್ಲಿ ಅವರನ್ನು ಹುಡುಕುವ ಜವಾಬ್ದಾರಿ ಯಾರದು? ಈ ದೇಶದ ಸರ್ಕಾರದ್ದು. ಯಾವ ಸರ್ಕಾರ ಇದೆ ಅದು ಹುಡುಕಬೇಕು. ಇದನ್ನು ಯಾರು, ಇದರ ಜವಾಬ್ದಾರಿ ಯಾರದು? ಮಾನವ ಹಕ್ಕು, ಮಾನವ ಹಕ್ಕಿಗೆ ಬರುವಂಥ ವಿಚಾರ ಇದು. ಇದರ ಕುರಿತು ಸುವಮೋಟೋ ತನಿಖೆ ಆಗಬೇಕು. ಸ್ವಯಂ ಪ್ರೇರಣೆಯಿಂದ ಕೇಸು ದಾಖಲಾಗಬೇಕು. ಸ್ವಯಂ ಪ್ರೇರಣೆಯಿಂದ ಕೇಸು ದಾಖಲಾದಾಗ ಇದರ ಕುರಿತಾದಂಥ ಇಲಾಖೆ ಯಾವುದಿದೆ ಆ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ಬರುತ್ತೆ, ಅಲ್ಲಿಯ ಕನ್ಸರ್ನ್ಡ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಬರುತ್ತೆ, ಇವರೆಲ್ಲಿದ್ದಾರೆ ಅನ್ನುವಂಥ ತನಿಖೆ ಶುರುವಾಗುತ್ತೆ. ಇಲ್ಲಿ ಸಿಗಲಿಲ್ಲ ಅಂದ್ಕೊಳ್ಳಿ ಬೇರೆ ಅವರು ಯಾವ ಸುಪರ್ದಿನಲ್ಲಿರಬಹುದು ಅನ್ನುವಂಥ ತನಿಖೆ ಶುರುವಾಗುತ್ತೆ. ತದನಂತರ ಇದರ ಕುರಿತಾದ ಮಾಹಿತಿಗಳು ಬರಲಿಕ್ಕೆ ಶುರು ಆಗ್ತವೆ. ಆದರೆ ಭಾರತದಲ್ಲಿ ಯಾರಿಗೆ ಇದಕ್ಕೋಸ್ಕರ ಸಮಯವಿದೆ ನನಗೆ ಹೇಳಿ. ಆದರೆ ಬಾಂಗ್ಲಾದೇಶದಲ್ಲಿ ಕುಳಿತಿರುವಂಥ SalahUddinShoaibChowdhuri ಅನ್ನುವಂಥ ವ್ಯಕ್ತಿ ಈಗ ಭಾರತ ಸರ್ಕಾರ ಏನಾದರೂ ಈ ಕುರಿತಾಗಿ ತನಿಖೆಯನ್ನು ಮಾಡದೆ ಹೋದರೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೆ ಹೋಗಿ, ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಲಾ ಏನಿದೆ ಅಲ್ಲಿ ಹೋಗಿ ನಾನು ಜಸ್ಟಿಸ್ ತೊಗೋತೀನಿ ಇದಕ್ಕೋಸ್ಕರ ಅಂಥೇಳಿ ಈಗಾಗಲೇ ತಮ್ಮ ಮುಂದಿನ ನಡೆಯನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಸ್ವತಃ ಸುಪ್ರೀಂ ಕೋರ್ಟಿಗೆ ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಹೌದು, ಸಾಕ್ಷ್ಯಾಧಾರ ಇರಲಿಲ್ಲ ಅಂತ ನೀವು ಕೇಸನ್ನು ರದ್ದು ಮಾಡಿದ್ದೀರಿ ಸುಕನ್ಯಾದೇವಿ ಪ್ರಕರಣವನ್ನು, ಇದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಸುವೋಮೋಟೋ, ಸುವೋಮೋಟು ಮತ್ತು ಸುವೋಸ್ಪಾಂಟೆ ಇದರಲ್ಲಿ ಯಾವುದ ಮೊಕದ್ದಮೆಯನ್ನು ನೀವು ಹಾಕ್ಕೊಂಡು ನಿರ್ದೇಶನವನ್ನು ಕೊಡ್ಬೋದಲ್ಲ, ಸುಕನ್ಯಾದೇವಿ ಎಲ್ಲಿದ್ದಾಳೆ ಪತ್ತೆ ಮಾಡಿ ಅಂತ ನೀವು ಮಾಹಿತಿಯನ್ನು ನಿರ್ದೇಶನ ಕೊಟ್ಟು ತರಿಸ್ಬೋದಲ್ವಾ? ಈ ದೇಶದ ಒಬ್ಬ ನಾಗರಿಕ ಕಣ್ಮರೆಯಾದರೆ ಎಲ್ಲಿ ಹೋದರು ಅಂತ ತಿಳ್ಕೊಳ್ಬೇಕಾದಂಥ ಜವಾಬ್ದಾರಿ ಸರ್ಕಾರದ್ದು ಆಗಿರುತ್ತೆ ಮತ್ತು ಅವ್ರಿಗೂ ಮಾನವ ಹಕ್ಕು, ಅವ್ರು ಬದುಕುವುದು ಕೂಡ ಅವರ ಮಾನವ ಹಕ್ಕಾಗಿರುತ್ತೆ, ಅವರ ಸಂಬಂಧಿಗಳ ಹಕ್ಕಾಗಿರುತ್ತೆ ಅದು. ಇದರ ಕುರಿತು ಮಾಹಿತಿಯನ್ನು ಸ್ವಯಂ ಪ್ರೇರಣೆಯಿಂದ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಕೇಳ್ತಾರೆ. ಜೊತೆಗೆ ಇವು ದೊಡ್ಡ ದೊಡ್ಡ ಪತ್ರಿಕೆಗಳಿದಾವಲ್ಲ, ಭಾರತದ ಬಗ್ಗೆ ಇನ್ನಿಲ್ಲದಾಗಿ ಬರೆಯುವಂಥ ಪತ್ರಿಕೆಗಳು ಬೇಕಾದಷ್ಟಿದ್ದಾವೆ. ನ್ಯೂಯಾರ್ಕ್ ಟೈಮ್ಸ್ ಇದೆ, ವಾಷಿಂಗ್ಟನ್ ಪೋಸ್ಟ್ ಇದೆ, ಗ್ಲೋಬಲ್ ಟೈಮ್ಸ್ ಇದೆ ಚೈನಾದ್ದು, the Don ಇದೆ ಪಾಕಿಸ್ತಾನದ್ದು, ಅದಲ್ಲದೆ ಟ್ರಿಬ್ಯೂನ್ಗಳೇ ಟ್ರಿಬ್ಯೂನ್ ಇದೆ, ಆರ್ಗನೈಸರ್, ಬೇಕಾದಷ್ಟು ಪತ್ರಿಕೆಗಳಿದ್ದಾವೆ. ಅವರು ಇದನ್ನು ಮುಖ್ಯದ ವಾಹಿನಿಗೆ ತಗೊಂಡ್ಬನ್ನಿ ಈ ವಿಷಯ, ಸುಕನ್ಯಾದೇವಿ ವಿಚಾರವನ್ನು ಬಯಲಿಗೆಳೆಯಬೇಕು, ಏನಾಗಿದೆ ಅನ್ನುವಂಥ ವಿಚಾರ ಗೊತ್ತಾಗಬೇಕು. ಅದಾಗದೆ ಹೋದರೆ ಇಂಟರ್ನ್ಯಾಷನಲ್ ಕೋರ್ಟ್ ಕೋರ್ಟ್ ಆಫ್ ಲಾನಲ್ಲಿ ನಾನು ಇದನ್ನು ಪ್ರಶ್ನೆ ಮಾಡ್ತೀನಿ ಅಂತ ಸಲಾಹುದ್ದೀನ್ ಚೌಧರಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿಗೆ ಮುಗಿದು ಹೋದ ಒಂದು ಅಧ್ಯಾಯ ಪುನರ್ ತೆಗೆದುಕೊಳ್ಳುವ ಒಂದು ಅವಕಾಶ ಲಭ್ಯ ಆಗಿದೆ.
ಯಾವುದನ್ನೂ ಮುಚ್ಚಿಡಲಿಕ್ಕೆ ಸಾಧ್ಯವಿಲ್ಲ. ಮುಚ್ಚಿಡ್ ಮುಚ್ಚಿಟ್ಟದ್ದು ಸ್ವಲ್ಪ ಸಮಯದವರೆಗೆ ಮುಚ್ಚಿರ್ತಾ ಹಾಗೆ ಕಾಣಬಹುದು, ಒಂದಿಲ್ಲೊಂದು ದಿನ ಬಯಲಿಗೆ ಬಂದೇ ಬರುತ್ತದೆ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ಇರಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯ ಆಶಾವಾದದೊಂದಿಗೆ ಇದಕ್ಕಾಗಿ ಕಾಯೋಣ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm ನಂಬರ್ಗಳಿದ್ದಾವೆ. ತಮ್ಮ ಆರ್ಥಿಕ ಸಹಾಯ ನಮಗೆ ತೀರಾ ಅತ್ಯಗತ್ಯ. ನಮಸ್ಕಾರ.